ಹಂಗ್ಯಾಕ್
ಅನ್ಸಾಕತ್ತೀನಿ ಅವ್ವ ನಿನಗ.
ಎದಕ್ಕೆ ಅಂಜಾಕತ್ತಿ?
ನಮ್ಮ ಅಕ್ಕ ನಾಗವಿದ್ದ ಡ್ರಗ್ಸ್ ರಾಗಿಣಿ ಯಾವಾಗ ಆಗ್ಯಾಳ ಅಂತೇಳಿ.
ನಾನು ನಿಮ್ಮಕ್ಕ ನಾಗವೇಣಿ, ಉಸಿರು ಬಿಟ್ರ ನಾಗಿಣಿ. ನೋಡ್ತಮ್ಮ, ಇಲ್ಲಿ ನೋಡಿದ್ದು ನೀನ್ ಏನೂ ನೋಡಿಲ್ಲ. ಹೆಂಗ ನಿನ್ನ ಕಣ್ಣು ಮುಚ್ಕೊಂಡು ಇದ್ದಿ. ನಿನಗ ಯಾದಗಿರಿಯಿಂದ ಹುಡುಗಿ ಬಂದಾಳ, ಅಕ್ಕಿನ ಕೊಟ್ಟು ಮದುವೆ ಮಾಡ್ತೀನಿ.
ಹೌದಾ ಅಕ್ಕ? ಯಾಕ ನೀ ಹಿಂಗಂದ್ರ ನಾ ಹೂ ಅಂದ್ರ ರೆಡಿನ, ವಲ್ಲೆ ಅಂದ್ರ ಹೋಗ್ತಾ ಮೇಂಟೈನ್ ಮಾಡ್ಲಿ ಹೋಗ್ತಾ. ಅಕ್ಕ ಹೆಣ್ ಕೊಡ್ತಾಳತ್ತ.
ಮೊದಲ ಸ್ವಚ್ಛಂಗ್ ಜಳಕ ಮಾಡು.
ಬಿಡಿ ಯಾವಾಗ ಸೇದೋದ್ ಕಲ್ತಕ?
ಸಿಗರೇಟ್.
ಬಿಡಿ.
ಸಿಗರೇಟ್ ಮಳ್ಳ.
ಯಾವ ಹೋಗ, ನಾ ನಮ್ಮ ಅವ್ವನ ಪ್ಯಾಕೆಟ್ ನಾನು ರೊಕ್ಕ ತುಡು ಮಾಡಿ ಸೇರ್ತಿದ್ದೆ. ಅವಾಗ ಅವ್ವ ಬಡಿ ಬಡಿ ಬಡ್ದಿಲ್ಲ, ನೀನ್ ಏನು ಅನ್ನಲ್ಲ ಹೇಳಕ್ಕಿ.
ಬೇಡ, ನನ್ನ ಮಗಳನ್ನ ಕೊಡ್ಲೆ?
ಹ್ಮ್. ಹ್ಮ್.
ನನ್ನ ಮಗಳು ಬೇಕಾ?
ಹ್ಮ್.
ಕರಿಲೇನು?
ಕರಿ ಅಕ್ಕ.
ಬೇಡ ಬಿಡು, ಅಕ್ಕಿ ಬರಂಗಿಲ್ಲ ಅಂತ ಮೊದ್ಲೇ ಹೇಳ.
ನಾ ಏನೇ ನೋಡಿನಕ್ಕ, ಆಕಿ ಮೀಶ್ ಬಂದವು. ಚಂದ ಇಲ್ಲ ನಿನ್ನ ಮಗಳ, ಇಟ ಅದಾಳ. ನಿನ್ ಗಂಡನ ಚಂದ ಇಲ್ಲ, ನಿನ್ನ ಮಗಳು ಏನ್ ಚಂದ ಇರ್ತಾಳು? ಅಕ್ಕ, ಹೊಟ್ಟಿಗೆ ಏನು ಮಾಡಿಲ್ಲ ಮಾಮ. ನಾ ಎಗರಸ್ ತಿನ್ನಲ್ಲ ಇವತ್ತು, ಆಯ್ತಾರ ಐತೆ.
ಯಾವ?
ಆಯ್ತಾರ ಐತಿ ಇವತ್ತ. ಸೋಮವಾರ ಐತೆ ಇವತ್ತ. ತಿನ್ನಲ್ಲಪ್ಪ ನಾ ಇವತ್ತು.
ಹೋಗು, ಸ್ವಚ್ಛಂಗ್ ಜಳಕ ಮಾಡು, ಚಾ ಕುಡ್ಕೊಂಡ್ ಬಂದು 3 ಗಂಟೆಗೆ ರೆಡಿ ಆಗೋಣ, ಹೋಗೋಣ ಊರಿಗೆ.
ಹಾ ಅಕ್ಕ, ಅಲ್ವನ ಚಾ ನನಗೆ ಹೇಲ್ ಪುರಿ ಬೇಕು.
ಏನದು?
ಹೇಲ್ ಪುರಿ.
ನಿನ್ನ ಬಾಯಾಗಿರೋದು ಬೇಲ್ಪುರಿ.
ಹಾ, ಅದ ಪುರಿ.
ಅದನ್ನ ತಿನ್ನಿಸ್ತೀನಿ ಬಾ.
ಹಂಗ ಮಾಡಿದ್ ನನಗ. ಹಿಂಗ ನೋಡ್, ನಾನು ಅಕ್ಕಿಗತ್ಲೆ ಹೊಕ್ಕಿನಿ. ನಾನು ಅರಿಬಿ ಅಕ್ಕಿಗತ್ಲೆ ಇಲ್ಲಲ್ಲ, ನಂದ ಸ್ಟೈಲ್ ಬೇರೆ. ನೋಡಿ ಹೆಂಗ್ ಹೊಕ್ಕಿನ.
Hello, hello, hello.